ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇಲ್ಲಿ ಒಂದು ಸಣ್ಣ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ನಾನು ಇದರಲ್ಲಿ ಸ್ವಲ್ಪ ಸಾಯಿ ಸಂದೇಶವನ್ನು ಹಾಕೋದು ನಿಲ್ಲಿಸಿದ್ದೀನಿ. ಅಂದರೆ ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗೆ ಒಂದು ಜವಾಬ್ದಾರಿಯುತ ಒಂದು ಕೆಲಸವನ್ನು ಕೂಡ ಈ ಸಮಯದಲ್ಲಿ ನಾನು ನಿರ್ವಹಿಸ್ತಾ ಇರೋದ್ರಿಂದ ನಾನು ಇಲ್ಲಿ ಟ್ಯಾರೋ ರೀಡಿಂಗ್ ಹಾಕ್ತಾಯಿದ್ದೀನಿ. ಹಾಗೆ ಕೆಲವು ಪರಿಹಾರಗಳ ಒಂದು ಮಾಹಿತಿಯನ್ನು ಕೂಡ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಆದ ಸಾಯಿ ಖುಷಿ ಅನ್ನೋ ಚಾನಲ್ ಕೂಡ ಇತ್ತು, ಅದನ್ನು ನಾನು ಡಿಲೀಟ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಆದರೆ ನಾನೇ ಒಂದು ಜನ್ಮ ಕೊಟ್ಟ ಒಂದು ಮಗುವನ್ನು ಕೊಲ್ಲೋದು ನನಗೆ ಎಲ್ಲೋ ಒಂದು ರೀತಿಲಿ ಸಮಸ್ಯೆ ಅನ್ನಿಸ್ತು. ಅಂದರೆ ನನಗೊಂಥರ ದುಃಖ ಆಯಿತು ಅಲ್ವಾ. ಹಾಗಾಗಿ ಅದಕ್ಕೆ ನಾನು ಸಾಯಿ ಸಂದೇಶ ಹಾಕೋಣ ಅನ್ನೋ ರೀತಿಲಿ ನಾನು ಬಾಬಾರವರ ಹತ್ರ ಒಂದು ಪ್ರಸಾದ ಕೇಳಿದಾಗ ಬಾಬಾರ ಅವರು ಆಶೀರ್ವಾದ ಮಾಡಿದರು. ಹಾಗಾಗಿ ಅಲ್ಲಿ ನಾನು ಸಾಯಿ ಸಂದೇಶವನ್ನು ಹಾಕ್ತಾಯಿದ್ದೀನಿ. ಈ ಟ್ಯಾರೋ ರೀಡಿಂಗು ಮುಂದಿನ ಒಂದು ಭವಿಷ್ಯದ ಸೂಚನೆಯನ್ನು ನೀಡುತ್ತೆ. ಅಂದರೆ ಭವಿಷ್ಯದಲ್ಲಿ ಹೀಗಿದ್ದರೆ ನಿಮ್ಮ ಭವಿಷ್ಯ ಸುರಕ್ಷಿತವಾಗಿರುತ್ತೆ. ಅಂದರೆ ಒಂದು ಪ್ರೇರಣೆ, ಒಂದು ಒಳ್ಳೆಯ ದಾರಿಯತ್ತ ಸಾಗಲಿಕ್ಕೆ, ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ, ಒಂದು ಒಳ್ಳೆಯ ರೀತಿಲಿ ಸುಖವಾದ ನೆಮ್ಮದಿಯುತವಾದ ಜೀವನವನ್ನು ನಡೆಸಲಿಕ್ಕೆ ಇದೊಂದು ದಾರಿದೀಪ, ಅಂದರೆ ಮಾರ್ಗದರ್ಶನ ಮಾಡುತ್ತೆ. ಒಂದು ಸೇತುವೆಯಾಗಿ ಹಾಗೆ ಒಂದು ಮಾಧ್ಯಮವಾಗಿ ನಿಮಗೆ ಕನೆಕ್ಟ್ ಆಗಿರುತ್ತೆ. ಆದರೆ ಸಂದೇಶ ಎಲ್ಲೋ ಒಂದು ರೀತಿಲಿ ಬಾಬಾರವರೇ ನುಡಿದಂತೆ. ಅಂದರೆ ಕೆಲವೊಂದು ಸಾರಿ ನಮಗೆ ಮನಃಶಾಂತಿನೇ ಇರೋದಿಲ್ಲ, ಹಾಗೆ ಮುಂದೆ ಏನು ಅಂತೇಳಿ ಗೊಂದಲ ಉಂಟಾದಾಗ ನಿಮಗೆ ಬಾಬಾರವರು ಸಂದೇಶಗಳ ಮೂಲಕ ಮನಸ್ಸಿಗೆ ಸ್ಪಂದಿಸ್ತಾರೆ. ಹಾಗೆ ಆ ಸಂದೇಶವನ್ನು ಕೇಳ್ತಾ ಇದ್ದರೆ ಜೀವನದಲ್ಲಿ ನಿಮಗೆ ಒಂದು ಹೊಸದೊಂದು ಉತ್ಸಾಹ, ಭರವಸೆ ಮೂಡೋದ್ರ ಜೊತೆಗೆ ಅವ್ರು ನನ್ನ ಜೊತೆಗಿದ್ದಾರೆ ಅನ್ನುವ ಫೀಲ್ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಸಾಯಿ ಖುಷಿ ಚಾನಲ್ಗೆ ಸಂದೇಶವನ್ನು ಹಾಕ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, ಅಂದರೆ ಸಂದೇಶ ಕೇಳಬೇಕು ಅನ್ನೋ ಆಸೆ ಇದೆಯೋ ಅವರು ಆ ಚಾನಲ್ನ ಹೋಗಿ ನೋಡಬಹುದು. ಸಾಯಿ ಖುಷಿ ಯೂಟ್ಯೂಬ್ ಚಾನಲ್ ಅಂತ ಹೇಳಿ ಸರ್ಚ್ ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಬಾಬಾರವರ ಒಂದು ಸಂದೇಶ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ರೀಡಿಂಗಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಸಕಾರಾತ್ಮಕ ಬೆಳವಣಿಗೆ ಹೇಗಿರುತ್ತೆ, ನೀವು ಯೋಜಿಸಿರುವ ಕೆಲಸಗಳಿಗೆ ಉತ್ತಮ ದಾರಿ ಹೇಗೆ ತೆರೆದುಕೊಳ್ತಾ ಇದೆ, ಪ್ರಯಾಣ ಅಂದರೆ ಒಂದು ಹೊಸ ಅನುಭವಗಳು ಅಥವಾ ಹೊಸ ಆರಂಭದ ಅವಕಾಶ ಹೇಗೆ ನಿಮ್ಮ ಜೀವನಕ್ಕೆ ತುಂಬಿಸ್ತಾ ಇದೆ, ನೀವು ಯೋಚಿಸಿದ ದಾರಿ ಸರಿಯಾಗಿದೆ, ಸ್ವಲ್ಪ ಧೈರ್ಯ ಮತ್ತು ಸಹನೆ ಇದ್ದರೆ ದೊಡ್ಡ ಒಂದು ಫಲ ನಿಮಗೆ ಸಿಗುತ್ತೆ. ಎಂದಿನಂತೆ ಸ್ನೇಹಿತರೆ, ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಆ ಎನರ್ಜಿಗೆ ನೀವು ಕನೆಕ್ಟ್ ಆಗ್ತಾ ಹೋಗ್ತೀರಾ. ನೀವು ಈಗೇನು ಒಂದು ಶ್ರಮ ಪಡ್ತಾ ಇದ್ದೀರಾ, ಅದು ಒಂದು ಕೆಲಸದ ವಿಚಾರದಲ್ಲೇ ಆಗಿರ್ಬೋದು, ಒಂದು ಗೌರವ, ಒಂದು ಯಾವುದೋ ಒಂದು ಒಂದು ಉನ್ನತ ಹುದ್ದೆಯಲ್ಲಿ ಇದ್ದೀರಲ್ಲ, ಅಲ್ಲಿ ನಿಮಗೆ ಒಂದು ಮರ್ಯಾದೆ ಸಿಗ್ತಾ ಇಲ್ಲ. ಉನ್ನತ ಹುದ್ದೆಯೇ ಆಗಿದೆ, ಆದರೆ ಅಲ್ಲಿ ಯಾರು ನಿಮ್ಮ ಒಂದು ಪರಿಶ್ರಮವನ್ನು ಗುರುತಿಸ್ತಾ ಇಲ್ಲ. ಅಂದರೆ ನಿಮಗೆ ಸಿಗಬೇಕಾಗಿರುವ ಮಾನ್ಯತೆ ಖಂಡಿತವಾಗಿಯೂ ಅಲ್ಲಿಯ ಒಂದು ದೇವತೆಯ ಅನುಗ್ರಹ ಆಶೀರ್ವಾದದಿಂದ, ಗುರುವಿನ ಅನುಗ್ರಹ ಆಶೀರ್ವಾದದಿಂದ, ಬಲದಿಂದ, ಹಾಗೆ ನಿಮ್ಮ ಈಗಿನ ಮನಃ ಪರಿವರ್ತನೆಯಿಂದ, ಹಾಗೆ ನಿಮಗೋಸ್ಕರ ಯಾರೋ ಬಹಳ ಪ್ರೇ ಮಾಡ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವರ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಸುತ್ತ ಒಂದು ಅವರ ಅಂದರೆ ಪ್ರಭಾಮಂಡಲ ತುಂಬ ಜಾಗೃತವಾಗಿದೆ ಒಂದು ಸಕಾರಾತ್ಮಕ ಎನರ್ಜಿಯಿಂದ. ಹಾಗೆ ನಿಮಗೆ ಯಾವುದೋ ರೀತಿಯಲ್ಲಿ ಒಂದು ಬ್ಲಾಕೇಜ್ಗಳು, ಅಡ್ಡಿ ಆತಂಕಗಳು ಇದ್ವು, ಆದರೆ ಮುಂದೆ ಇರೋದಿಲ್ಲ. ಆ ಎಲ್ಲ ಒಂದು ಬ್ಲಾಕೇಜ್ಗಳನ್ನು ರಿಮೂವ್ ಮಾಡ್ಕೊಳ್ಳುವಂತಹ ಒಂದು ಶಕ್ತಿಯುತವಾದ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಬಲವಾಗಿ ನಿಂತಿದೆ. ಹಾಗಾಗಿ ನೀವು ಏನೊಂದು ಪರಿಶ್ರಮ ಪಟ್ಟಿದ್ರಲ್ಲ, ಅದಕ್ಕೊಂದು ಮಾನ್ಯತೆ ದೊರೆಯುವ ಸಮಯ ಬಂದಿದೆ. ಹಾಗೆ ಜನರಿಂದ ಪ್ರಶಂಸೆ ಕೂಡ, ಬೆಂಬಲ ಕೂಡ ಗುರುತಿಸಿಕೊಳ್ತೀರಾ ಅನ್ನುವ ಸಮಯ ಕೂಡ ಇಲ್ಲಿ ಸೂಚಿಸ್ತಾ ಇದೆ. ಕೆಲಸನೂ ಮಾಡ್ತೀರಾ, ಹಾಗೆ ಓದಿನಲ್ಲೂ ಕೂಡ ನಿಮಗೆ ಒಂದು ಬಹಳ ಒಳ್ಳೆಯ ಎನರ್ಜಿ ಇದೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗೆ ಪುಸ್ತಕಗಳನ್ನು ಓದುವ ಅಭ್ಯಾಸ ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆಯನ್ನು ತರೋದ್ರ ಜೊತೆಗೆ ನಿಮ್ಮನ್ನು ಹೀಲ್ ಮಾಡ್ಕೊಳ್ಳೋಕ್ಕೆ ಸಹಾಯ ಕೂಡ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಈ ಒಂದು ಎನರ್ಜಿಯ ಮೂಲಕ ನಿಮಗೆ ಒಂದು ಮಾಹಿತಿಯನ್ನು, ಅಂದರೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಯಾವ ರೀತಿ ಅಂದರೆ, ನೀವು ಬುಕ್ಕನ್ನು, ಪುಸ್ತಕ ಓದುವುದನ್ನು ಕಡೆಗಣಿಸಬೇಡಿ. ಅದು ನಿಮಗೆ ಎಲ್ಲೋ ಒಂದು ರೀತಿಯಲ್ಲಿ ಸಮಾಧಾನ ಕೊಡುತ್ತೆ, ನಿಮ್ಮನ್ನು ಹೀಲ್ ಮಾಡುತ್ತೆ, ಹಾಗೆ ಮುಂದೆ ನಿಮ್ಮನ್ನು ನೀವು ಗುರುತಿಸ್ಕೊಂಡು ಮುಂದೆ ಹೋಗಲಿಕ್ಕೆ ದಾರಿ ಕೂಡ ತೆರೆದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಯಾರೆಲ್ಲ ಒಂದು ಓದಿನಲ್ಲಿ ತುಂಬ ಶ್ರಮ ಪಡ್ತಾ ಇದ್ದಾರೆ, ಏನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಬಹಳಷ್ಟು ಶ್ರಮ ಪಡ್ತಾ ಇದ್ದಾರಲ್ಲ, ಅದನ್ನು ಗುರುತಿಸ್ತಾ ಇದ್ದಾರೆ. ಖಂಡಿತವಾಗಿ ನಿಮಗೆ ಮುಂದೆ ನೀವು ಪಟ್ಟ ಶ್ರಮ ವ್ಯರ್ಥ ಆಗೋದಿಲ್ಲ. ಆ ರೀತಿ ನಾನು ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ನೀವು ಬಯಸಿದ ಒಂದು ಸಿದ್ಧತೆಯನ್ನು ನಡೆಸ್ತಾ ಇದ್ದೀನಿ. ನಿಮಗೆ ಏನು ಸಿಗಬೇಕೋ ಅದು ಸಿಕ್ಕೇ ತೀರುತ್ತೆ ಅನ್ನೋ ರೀತಿಲಿ ಬಾಬಾ ಒಂದು ವಚನವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಶ್ರಮ ಯಾವುದೇ ಕಾರಣಕ್ಕೂ ವ್ಯರ್ಥ ಆಗೋಲ್ಲ. ಈ ಗೆಲುವು ನಿನ್ನತ್ತ ಬರ್ತಾ ಇದೆ. ಆಗಲೇ ನೀವೇನು ಶ್ರಮ ಪಡ್ತಾ ಇದ್ದೀರಲ್ಲ, ನೀವೇನೊಂದು ಉದ್ದೇಶ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ಶ್ರಮ ಪಡ್ತಾ ಇದ್ದೀರಲ್ಲ, ನಿಮ್ಮ ನಿಷ್ಠೆ ಯಾವತ್ತೂ ಸೋಲೋದಿಲ್ಲ. ಗೆಲುವು ನೀವು ಹೇಗೆ ಮುಂದೆ ಹೋಗ್ತಿದ್ರೋ ಅದು ಕೂಡ ನಿಮ್ಮ ಹತ್ರ ಬರ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಸೂಚನೆಯನ್ನು ಕೊಡ್ತಿದ್ದಾರೆ. ನಿಮ್ಮನ್ನು ನೀವು ತೋರಿಸಿಕೊಳ್ಳಬೇಕಾದ ಕೆಲವು ಪರಿಸ್ಥಿತಿಗಳು ಬರ್ತವೆ. ಅಂದರೆ ಅದು ಸ್ಪರ್ಧೆಗಳ ಮೂಲಕ ಆಗಿರ್ಬೋದು, ಇಲ್ಲ ಯಾರೋ ವಿರೋಧ ಮಾಡ್ತಿದ್ದಾರೆ ಅವರ ಎದುರಿಗೆ ನಿಂತು ಅವರನ್ನು ಎದುರಿಸುವ ಮೂಲಕ ಆಗಿರ್ಬೋದು, ಹಾಗೆ ಒಂದು ಒತ್ತಡ, ಯಾವುದೇ ಪರಿಸ್ಥಿತಿಗಳು ಬಂದರೂ ಕೂಡ ಅವುಗಳ ಎದುರಾಗ್ತಾ ಇದ್ದಾವೆ ಅಂದರೆ ಅವುಗಳ ವಿರುದ್ಧ ನೀವು ಯಾವ ರೀತಿ ನಿಲ್ತೀರಾ ಭರವಸೆಯಿಂದ ಅನ್ನೋದನ್ನು ನೀವು ಕೆಲವೊಂದು ಸಾರಿ ಪರಿಸ್ಥಿತಿಗೆ ತಕ್ಕ ಹಾಗೆ ತೋರಿಸ್ಕೊಳ್ಬೇಕಾಗತ್ತೆ. ನಿಮ್ಮ ಸತ್ಯಕ್ಕೆ ನೀವೇ ನಿಲ್ಲಬೇಕು ಅಂತ ಹೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮಗೆ ಅನಿವಾರ್ಯವಾಗಿ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ವೈಯಕ್ತಿಕ ಸಮಸ್ಯೆಗಳಿಂದ ಎಷ್ಟೇ ಒತ್ತಡ ಬಂದರೂ ಕೂಡ ನೀವು ಕಳವಳ ಪಡಬಾರ್ದು. ನಿಮ್ಮ ಸ್ಥಾನಕ್ಕೆ ಅಂದರೆ ನಿಮ್ಮ ಬಲಕ್ಕೆ ನೀವೇ ನಿಲ್ಲಬೇಕು, ಅಂದರೆ ಆತ್ಮವಿಶ್ವಾಸದಿಂದ. ಆಗ ಜಯ ತನ್ನಿಂದ ತಾನೇ ನಿಮ್ಮದಾಗತ್ತೆ. ಅಂತಹ ಸ್ಥಿತಿಯಲ್ಲಾದರೂ ನಿಮ್ಮ ಆತ್ಮವಿಶ್ವಾಸವನ್ನು ನೀವು ಉಳಿಸ್ಕೊಂಡ್ರೆ ಎಲ್ಲ ಅಡ್ಡಿ ಆತಂಕಗಳು ಸರಿದು ನಿಮ್ಮನ್ನು ಮುಂದೆ ಹೊಸ ಅವಕಾಶಗಳು ಆವರಿಸ್ಕೊಳ್ತವೆ, ಅಂದರೆ ಆಕರ್ಷಣೆ ಆಗ್ತವೆ ನಿಮ್ಮ ಕಡೆಗೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ವೈಯಕ್ತಿಕ ಅಂದರೆ ಕೆರಿಯರ್, ಲವ್, ಹೀಲಿಂಗ್ ಇದ್ರ ಮೂಲಕ ನಿಮಗೆ ಯಾವ ರೀತಿ ಇಲ್ಲಿ ಸಂದೇಶ ಸಿಗ್ತಾದೆ ಈಗಿನ ಎನರ್ಜಿಯ ಮೂಲಕ ಅಂದರೆ, ನಿಮ್ಮ ಜೀವನದಲ್ಲಿ ಈಗ ನೀವು ಒಂದು ಹೊಸ ದಾರಿಯನ್ನು ಕಂಡುಕೊಂಡಿದ್ದೀರಾ, ಅಂದರೆ ಒಂದು ಹೊಸ ಚಿಂತನೆ, ಒಂದು ಹೊಸ ಪ್ಲ್ಯಾನ್ಗಳನ್ನು ಹುಡುಕುತ್ತಿರುವ ಸಮಯ. ನಿಮ್ಮ ಒಂದು ಒಳಗೆ ಒಂದು ನಿಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯಬೇಕು ಅನ್ನೋ ರೀತಿಲಿ ನಿಮಗೆ ಒಂದು ಧ್ವನಿ ಕೇಳಿಸ್ತಾ ಇದೆ. ನಿಮ್ಮನ್ನು ತುಂಬ ಬೆಟರ್ ಮಾಡ್ಕೊಳ್ಬೇಕು ಅಂದರೆ ನಿಮ್ಮನ್ನು ನೀವು ತಿದ್ಕೊಳ್ಬೇಕು. ಕೆಲವು ವಿಚಾರದಲ್ಲಿ ನೀವು ಬೇಗನೆ ತೀರ್ಮಾನ ತಗೊಳ್ತೀರಾ, ಇಲ್ಲ ಬೇಗ ಸಿಟ್ಟು ಮಾಡ್ಕೊಳ್ತೀರಾ, ಕೆಲವು ಗೊಂದಲಗಳನ್ನು ಇದ್ದಕ್ಕಿದ್ದ ಹಾಗೆ ನೀವೇ ನಿಮ್ಮ ಜೀವನದಲ್ಲಿ ಮೂಡಿಸ್ಕೊಳ್ತೀರಾ, ಇಲ್ಲ ಬೇರೆಯವರ ವಿಚಾರವನ್ನು ತುಂಬ ಅವರ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡು ನಿಮ್ಮ ಈಗಿನ ಒಂದು ಮನಸ್ಥಿತಿಯನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಇವತ್ತಿನ ಒಂದು ಎನರ್ಜಿಯ ಪ್ರಕಾರ ನಿಮ್ಮನ್ನು ನೀವು ಒಳಗಿನಿಂದಲೇ ಬಲಗೊಳಿಸ್ಕೊಳ್ಬೇಕು. ಆಗ ನೀವು ಯಾವುದೇ ಒಂದು ತೀರ್ಮಾನವನ್ನು ತಗೊಂಡ್ರೂ ಕೂಡ ಅದರಲ್ಲಿ ಒಂದು ಒಳ್ಳೆಯ ಭರವಸೆಯನ್ನು ಮೂಡಿಸ್ಕೊಂಡು ಮುಂದೆ ಹೋಗಲಿಕ್ಕೆ ನಿಮ್ಮ ಆತ್ಮಸಾಕ್ಷಿಯೇ ನಿಮಗೆ ಸಹಾಯ ಮಾಡುತ್ತೆ. ಹಾಗೆ ನೀವು ಬೇರೆಯವ್ರಿಗೂ ಕೂಡ ಒಂದು ಸಹಾಯ ಮಾಡಲಿಕ್ಕೆ ಸಾಧ್ಯವಾಗತ್ತೆ. ಮೊದಲು ನಿಮ್ಮ ಮೇಲೇ ನಿಮಗೆ ಕಾಳಜಿ ಇಲ್ಲ, ಗೌರವ ಇಲ್ಲ, ಪ್ರೀತಿ ಇಲ್ಲ, ಹಾಗೆ ಒಂದು ಆತ್ಮವಿಶ್ವಾಸ ಇಲ್ಲ ಅಂದರೆ ನೀವು ಬೇರೆಯವ್ರಿಗೂ ಕೂಡ ಅದನ್ನು ತುಂಬಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗೆ ನೀವು ಏನೊಂದು ಪ್ರಾರಂಭಿಸಬೇಕು ಅಂತೇಳಿ ಒಂದು ಯೋಚಿಸ್ತಾ ಇದ್ದೀರಾ ಒಂದು ಕೆಲಸ, ಅದಕ್ಕೆ ಇದು ಒಂದು ಸರಿಯಾದ ಸಮಯ ಕೂಡ ಆಗಿದೆ. ಹಾಗೆ ದಾರಿ ತನ್ನಿಂದ ತಾನೇ ತೆರೆದುಕೊಳ್ಳುತ್ತೆ, ಸಹಾಯ ಕೂಡ ಸಿಗುತ್ತೆ. ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಡಿ, ಗೆಲುವು ಮತ್ತು ಮಾನ್ಯತೆ ಎರಡೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ ಮುಂದಿನ ದಿನಗಳಲ್ಲಿ. ಮುಂದಿನ ತಿಂಗಳುಗಳಲ್ಲಿ ನಿಮ್ಮ ಕೆಲಸ ಪ್ರಶಂಸೆ ಮತ್ತು ಫಲಕ್ಕೆ ದಾರಿ ಮಾಡಿಕೊಳ್ಳುತ್ತೆ. ಹಾಗೆ ಹಿಂದಿನ ಒಂದು ಶ್ರಮಕ್ಕೆ ಮಾನ್ಯತೆ ಕೂಡ ಸಿಗುತ್ತೆ. ಹಿಂದೆ ಯಾವೆಲ್ಲ ರೀತಿಲಿ ಒಂದು ಹೋರಾಟ ಮಾಡಿದರು, ಸಂಘರ್ಷ ಮಾಡಿದರು, ಬಹಳ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿದ್ರಲ್ಲ, ಅದು ಯಾವುದು ಕೂಡ ವ್ಯರ್ಥ ಆಗಿಲ್ಲ. ನೀವು ಅಂದ್ಕೊಳ್ತಾ ಇದ್ದೀರಾ ಅದು ವ್ಯರ್ಥ ಆಗಿದೆ, ನನ್ನ ಶ್ರ ಪಟ್ಟ ಶ್ರಮಕ್ಕೆ ಯಾವುದೇ ರೀತಿ ಪ್ರತಿಫಲ ಸಿಗಲಿಲ್ಲ, ಜೀವನದಲ್ಲಿ ಇಷ್ಟೇ ಆಗೋಯಿತು ನನ್ನ ಜೀವನ ಅಂತೇಳಿ ಆ ರೀತಿ ನೀವು ನೆಗೆಟಿವ್ ಆಗಿ ಫೀಲ್ ಮಾಡಬಾರ್ದು. ಯಾವಾಗಲೂ ಪಾಸಿಟಿವ್ ಆಗಿರಬೇಕು, ಕೆಲಸ ಮಾಡ್ತಾ ಮುಂದೆ ಹೋಗಬೇಕು, ಫಲ ನಿಮ್ಮ ಹಿಂದೆ ಬರ್ತಾ ಇರುತ್ತೆ ಕರ್ಮದ ರೂಪದಲ್ಲಿ ಅನ್ನೋ ರೀತಿಲಿ ಇಲ್ಲಿ ಗುರುವು ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೆ ನಿಮ್ಮ ಶ್ರಮಕ್ಕೆ ಮಾನ್ಯತೆ ಸಿಗತ್ತೆ. ಒಂದು ಕಾಂಪಿಟೇಟಿವ್ ಪರೀಕ್ಷೆ ಆಗಿರ್ಬೋದು, ಹಾಗೆ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೀರಾ ಅಂದರೆ ನೀವು ಯಾವ ರೀತಿ ಒಂದು ಒಳ್ಳೆಯ ಕೆಲಸವನ್ನು ಬಯಸ್ತಾ ಇದ್ದೀರಾ ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀರಾ. ನಾನು ಪ್ರಾಮಾಣಿಕವಾಗಿ ನಿಷ್ಠೆಯೊಂದಿಗೆ ಒಂದು ಇಂಟರ್ವ್ಯೂವನ್ನು ಅಟೆಂಡ್ ಮಾಡಿದ್ದೀನಿ, ಒಂದು ಪರೀಕ್ಷೆಯನ್ನು ಕೊಟ್ಟಿದ್ದೀನಿ, ಈಗ ನನಗೆ ಅದರಲ್ಲಿ ನಿಮ್ಮ ಅನುಗ್ರಹ ಆಶೀರ್ವಾದದ ಮೇರೆಗೆ ಒಂದು ಕೆಲಸ ಸಿಗಬೇಕು, ನನ್ನ ಪರೀಕ್ಷೆ ಉತ್ತಮವಾದ ಒಂದು ಅಂಕಗಳೊಂದಿಗೆ ಉತ್ತೀರ್ಣನಾಗಿ ನಾನು ಅದರಿಂದ ಮುಂದೆ ಒಂದು ಒಳ್ಳೆಯ ಪರಿವರ್ತನೆಯನ್ನು ಕಂಡುಕೊಳ್ಬೇಕು ಅಂಥೇಳಿ ನೀವು ಈ ಸಮಯದಲ್ಲಿ ಒಂದು ಮ್ಯಾನಿಫೆಸ್ಟ್ ಮಾಡಿದರೆ ಖಂಡಿತವಾಗಿಯೂ ಅದು ಗೆಲುವಿನೊಂದಿಗೆ ನಿಮ್ಮನ್ನು ಬಂದು ಸೇರುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲಸದಲ್ಲಿ ಉತ್ತಮವಾದ ಒಂದು ಶ್ರೇಣಿ ಸಿಗತ್ತೆ, ಆದರೆ ಅದನ್ನು ನಿಭಾಯಿಸುವ ಶಕ್ತಿ ನಿಮ್ಮಲ್ಲೂ ಇದೆ, ಇಲ್ಲ ಅಂತಲ್ಲ. ಆದರೆ ಯಾವುದೇ ಕಾರಣಕ್ಕೂ ನೀವು ನಿಮ್ಮನ್ನು ಗೌರವಿಸ್ಕೊಳ್ಬೇಕು. ಹಾಗೆ ನಿಮ್ಮ ಬಗ್ಗೆ ನಿಮಗೆ ಎಲ್ಲ ರೀತಿಯಲ್ಲೂ ಪಾಸಿಟಿವ್ ಎನರ್ಜಿ ಇರಬೇಕು. ಅಂದರೆ ನನ್ನ ಶಕ್ತಿ ಇದೆ ನನಗೆ ಎಲ್ಲವನ್ನು ನಿಭಾಯಿಸೋದು ಅನ್ನೋ ರೀತಿಲಿ ನಿಮಗೆ ನೀವೇ ಆವಾಗ ಆವಾಗ ಪ್ರೇರಣೆ ಕೊಡಬೇಕು. ಇದು ನಿಮಗೆ ಶಕ್ತಿ. ಕೆಲವೊಂದು ಸರಿ ಕೆಲವೊಂದು ಜಾಗದಲ್ಲಿ ನೀವೇನು ಅಂತೇಳಿ ಸಾಬೀತು ಮಾಡಬೇಕಾದ ಪರಿಸ್ಥಿತಿ ಎದುರಾಗತ್ತೆ. ಅದು ಒಂದು ಭಾಷಣ ಮಾಡೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಪರೀಕ್ಷೆ ಒಂದು ಎದುರಿಸುವಂಥ ಸಂದರ್ಭ ಬಂದಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನೀವು ಇಂಥ ಒಂದು ನಿಮ್ಮನ್ನು ಸಾಬೀತುಪಡಿಸಬೇಕಾದ ಪರಿಸ್ಥಿತಿ ಎದುರಾಗತ್ತೆ. ಆ ಸಮಯದಲ್ಲಿ ಧೃತಿಗೆಡದೆ ನಿಮ್ಮ ಒಂದು ನಿಮ್ಗೇನು ಗೊತ್ತಿರುತ್ತಲ್ಲ ಆ ವಿಚಾರವನ್ನು, ಕಲೆಯನ್ನು, ಒಂದು ಜ್ಞಾನವನ್ನು ಹೊರಗೆ ಹಾಕಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ನಾನು ನಿಮ್ಮ ಜೊತೆಗಿರ್ತೀನಿ, ಎಲ್ಲ ಒಂದು ನಿಮಗೇನು ಆಗಬೇಕು ಆ ಸಮಯದಲ್ಲಿ ಅನುಕೂಲತೆನ ನಾನು ಮಾಡಿಕೊಡ್ತೀನಿ, ನನ್ನ ಸ್ಮರಣೆ ಮಾಡಿ ಮುಂದೆ ಹೋಗಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ನಿಮ್ಮ ಒಂದು ಸ್ಥಾನಕ್ಕೆ ನೀವು ನಿಲ್ಲಬೇಕಾದ್ರೆ ಒಂದು ಪರಿಶ್ರಮ ಅಂತೂ ಇರಲೇಬೇಕು, ಹೋರಾಟ ಇರಬೇಕು, ಏರಿಳಿತಗಳಿದ್ದೇ ಇರ್ತವೆ. ಹಾಗೆ ಜನರ ಅಡೆತಡೆಗಳಾಗಿರ್ಬೋದು, ಇಲ್ಲ ಹಿಂದೆ ಎಳೆಯೋದಾಗಿರ್ಬೋದು, ಎಲ್ಲ ರೀತಿಯ ಒಂದು ಕುತಂತ್ರ ನಡೆದೇ ನಡೆಯುತ್ತೆ. ಅದು ನಿಮ್ಮ ಸೋಲು ಅಂತ ಹೇಳಿ ಅಂದ್ಕೊಳ್ಬಾರ್ದು. ಹಾಗೆ ಆ ಎಲ್ಲ ವಿಚಾರಗಳಿಂದ ಕುಗ್ಗಬಾರ್ದು, ದುರ್ಬಲತೆಗೆ ಜಾರಬಾರ್ದು. ಅವು ನಿಮ್ಮನ್ನು ಒಂದು ಒಳ್ಳೆಯ ಸ್ಥಾನಕ್ಕೆ, ಎತ್ತರವಾದ ಸ್ಥಾನಕ್ಕೆ ನಿಲ್ಲಿಸುವ ಕೆಲವು ಮೆಟ್ಟಿಲುಗಳಾಗಿದ್ದಾವೆ ಅನ್ನೋ ರೀತಿಲಿ ಆ ಸ್ಥಾನವನ್ನು ಅವರಿಗೆ ಕೊಡಬೇಕು. ನೀವು ಅಂಥ ಜನರನ್ನು, ಅಂಥ ವಿಚಾರಗಳನ್ನು ಇಗ್ನೋರ್ ಮಾಡಿ ಅವರನ್ನೇ ಮೆಟ್ಟಿಲನ್ನಾಗಿಸ್ಕೊಂಡು ಅವರನ್ನು ಹತ್ತಿ ನೀವು ಮುಂದೆ ಹೋಗಬೇಕು. ಅವ್ರು ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ ನಿಮ್ಮ ಬಗ್ಗೆ ಮಾತಾಡಿಕೊಂಡು. ಹಾಗಾಗಿ ಅಂಥ ಜನರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ಈ ಸಂದರ್ಭದಲ್ಲಿ ನೀವು ಮುಂದೆ ಹೋಗಬೇಕು ಅಂತೇಳಿ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ, ಯಾರೋ ಏನೋ ಅಂತ ಇದ್ದಾರೆ ಅಂತೇಳಿ ಸ್ವಲ್ಪ ಬ್ಲಾಕೇಜ್ಗಳನ್ನು ಮಾಡ್ಕೊಂಡಿದ್ದೀರಾ, ಜೀವನದಲ್ಲಿ ಸಂದೇಹಕ್ಕೆ ಆಸ್ಪದ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಅಂತಹ ಸಂದೇಹಗಳನ್ನು ಬಿಟ್ಟು ನಿಮ್ಮ ಜೀವನದಲ್ಲಿ ನಿಮ್ಮ ಉದ್ದೇಶದೊಂದಿಗೆ ನೀವು ಗುರಿ ತಲುಪುವ ಕಡೆ ಗಮನ ಕೊಡಿ ಅನ್ನೋ ರೀತಿಲಿ ಬಾಬಾ ಎಚ್ಚರಿಸ್ತಾ ಇದ್ದಾರೆ. ನಿಮ್ಮ ಪಥ ಈಗಿನ್ನೂ ಸ್ಪಷ್ಟವಾಗ್ತಾ ಇದೆ. ಹಾಗಾಗಿ ನೀವು ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂತೇಳಿ ಗೊಂದಲಕ್ಕೆ ಜಾರೋದು ಬೇಡ, ದುರ್ಬಲತೆ ನಿಮ್ಮ ಮನಸ್ಸಲ್ಲಿ ತಂದ್ಕೊಳ್ಳೋದು ಬೇಡ. ನಿಮ್ಮ ಗಮನ ಕಳೆದುಕೊಳ್ಳದೆ, ಅಂದರೆ ನಿಮ್ಮ ದೃಷ್ಟಿ ಯಾವುದ್ರ ಮೇಲೆ ಇಟ್ಟಿದ್ದೀರಲ್ಲ, ಒಂದು ಸಾಧನೆ ಮೇಲೆ, ಒಂದು ಕೆಲಸದ ಮೇಲೆ, ಒಂದು ಏನು ಒಂದು ಮುಂದೆ ಒಳ್ಳೆಯದನ್ನು ಬೇಕು ಅಂತೇಳಿ ಬಯಸ್ತಾ ಇದ್ದೀರೋ ಅದ್ರ ಬಗ್ಗೆ ನೀವು ಗಮನ ಕೊಟ್ಟು ಮುಂದೆ ಹೋದರೆ ನೀವು ನಿರೀಕ್ಷೆಗಿಂತ ಹೆಚ್ಚು ಫಲ ನಿಮಗೆ ಸಿಗ್ತಾ ಹೋಗುತ್ತೆ. ಉತ್ತಮ ವ್ಯಾಸಂಗಕ್ಕಾಗಿ ಹಾಗೆ ಒಂದು ಕೆಲಸದ ಉದ್ದೇಶವನ್ನು ಇಟ್ಕೊಂಡು ವಿದೇಶಕ್ಕೆ ಹೊರಡ್ತಾ ಇದ್ದೀರಾ. ಆ ಆಸೆ ನಿಮ್ಮದಾಗಿದೆ, ಖಂಡಿತ ಅದು ಎರಡು ತಿಂಗಳೊಳಗೆ ನೆರವೇರುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ಕರಿಯರ್ ವಿಚಾರವಾಗಿ ಸ್ಪಷ್ಟತೆಯನ್ನು ಕೆಲವು ವಿಚಾರಗಳಲ್ಲಿ ಕೊಟ್ಟಿದ್ದಾರೆ. ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಿನಲ್ಲಿ ಯಾರಾದರೂ ಇದ್ದಾರೆ ಅಂದರೆ ಅದು ಪ್ರೀತಿ ಇಲ್ಲ ವೈಯಕ್ತಿಕ ವಿಚಾರದಲ್ಲಾಗಿರ್ಬೋದು, ನೀವು ಮತ್ತು ಆ ವ್ಯಕ್ತಿಯ ಮಧ್ಯೆ ದೂರ ಅಂದರೆ ಅದು ಮಾತಿನ ಒಂದು ಗ್ಯಾಪ್ ಆಗಿರ್ಬೋದು, ಇಲ್ಲ ಒಂದು ಟೈಮ್ ಸಮಯ ಕೊಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಸ ಬಹಳ ಸಮಯದಿಂದ ಅವರು ನನಗೆ ದೂರ ಆಗಿದ್ದಾರೆ, ಅಂತರ ಬಹಳ ಆಗಿದೆ ನಮ್ಮಲ್ಲಿ ಅನ್ನೋ ರೀತಿಲಿ ಗ್ಯಾಪ್ ಇದೆಯಲ್ಲ, ಅದು ಸರಿಯಾಗತ್ತಾ ಅನ್ನೋದು ನಿಮ್ಮ ಪ್ರಶ್ನೆ. ಆದರೆ ಖಂಡಿತ ಆ ಸಂಬಂಧಕ್ಕೆ ಭವಿಷ್ಯ ಇದೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಸೂಚನೆ ಕೊಡ್ತಾ ಇದ್ದಾರೆ. ಹಾಗೆ ಸಿಂಗಲ್ ಆಗಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನಕ್ಕೆ ಹೊಸ ವ್ಯಕ್ತಿಯ ಪ್ರವೇಶದ ಸೂಚನೆಯನ್ನು ಕೂಡ ಇಲ್ಲಿ ಬಾಬಾ ನೀಡ್ತಾ ಇದ್ದಾರೆ. ಹಾಗೆ ಸಂಪರ್ಕ ಮತ್ತು ಬಲವಾಗುತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಕೆಲವು ವೈಯಕ್ತಿಕ ಸಂಬಂಧಗಳಲ್ಲಿ, ಪ್ರೇಮದ ಸಂಬಂಧಗಳಲ್ಲಿ ಒಂದು ಸಾಮರಸ್ಯ ಉಂಟಾಗತ್ತೆ. ಅವರ ತಪ್ಪಿನ ತಿಳುವಳಿಕೆಯಿಂದ ಅವರು ಬದಲಾಗಿ ಬರ್ಬೋದು ಎಲ್ಲ ರೀತಿಲೂ. ಅಂದರೆ ನೀವು ಯಾವ ರೀತಿ ಬಾಬಾರವರ ಪಾದಗಳಲ್ಲಿ ಒಂದು ಸಮರ್ಪಣೆಯ ಮೂಲಕ ಒಂದು ಮ್ಯಾನಿಫೆಸ್ಟ್ ಮಾಡಿದಿರಲ್ಲ, ಶರಣಾಗಿದ್ದೀರಲ್ಲ, ಅದಕ್ಕೆ ತಕ್ಕ ಹಾಗೆ ಅವರಲ್ಲಿ ಬಹಳ ಬೇಗನೆ ಒಂದು ಪರಿವರ್ತನೆ ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ ಆ ಒಂದು ಸಂಬಂಧಕ್ಕೆ ಭವಿಷ್ಯ ಇದೆ ಅನ್ನೋ ರೀತಿ ಸೂಚನೆ ಸಿಗ್ತಾ ಇದೆ. ಅಂದರೆ ನಿಮ್ಮ ಪ್ರೇಮದಲ್ಲಿ ಗೆಲುವು ಉಂಟಾಗತ್ತೆ. ನೀವು ಬಯಸಿದ ವ್ಯಕ್ತಿಯ ಗಮನ ಮತ್ತು ಅವರ ಮರು ಸಂಪರ್ಕದಿಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಒಂದು ತಿರುವು ಉಂಟಾಗತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಸಮಯದ ಪ್ರಾರ್ಥನೆಗೆ ಅನುಗುಣವಾಗಿ ಅವರು ನಿಮಗೆ ಈ ಉತ್ತರವನ್ನು ಕೊಡ್ತಾ ಇದ್ದಾರೆ. ಹಾಗೆ ಯಾರಾದರೂ ನಿಮಗೆ ಬೆಲೆ ಕೊಡ್ತಾ ಇಲ್ಲ, ನಿಮ್ಮ ಬೆಲೆ ಅವರಿಗೆ ತಿಳಿಬೇಕು ಅಂತೇಳಿ ನೀವು ಕೆಲವರು ಬಯಸ್ತಾ ಇದ್ದರೆ ಖಂಡಿತವಾಗಿಯೂ ಆ ಸಮಯ ಹತ್ತಿರವಿದೆ. ಹಾಗೆ ಕೆಲವರ ಎನರ್ಜಿ ಪ್ರಕಾರ ಈ ಸಮಯದಲ್ಲಿ ಒಂದು ಯಾವ ರೀತಿಯ ಎನರ್ಜಿಯಲ್ಲಿ ಕನೆಕ್ಟ್ ಆಗ್ತಾ ಇದೆ ಅಂದರೆ ನಿಮ್ಮ ಸಂಬಂಧದಲ್ಲಿ ಸ್ವಲ್ಪ ಏನಾದರೂ ಒಂದು ಗೊಂದಲ ಆಗತ್ತೆ. ಅಂದರೆ ಅಲ್ಲಿ ಯಾರಾದರೂ ನಿಮ್ಮನ್ನು ತಪ್ಪಾಗಿ ಬಳಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಸೂಚನೆ ಸಿಗ್ತಾ ಇದೆ. ಹಾಗೆ ನಿಮಗೆ ಸೂಕ್ತವಲ್ಲದವರಿಂದ ದೂರ ಇರಬೇಕು ಅನ್ನುವ ಒಂದು ಎಚ್ಚರಿಕೆಯನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಿದ್ದಾರೆ. ನಿಮ್ಮ ಶಕ್ತಿ ಮತ್ತು ಸಮಯ, ಭಾವನೆಗಳನ್ನು ಯೋಗ್ಯ ವ್ಯಕ್ತಿಗೆ ಮಾತ್ರ ಕೊಡಿ, ನನ್ನ ಸಹಾಯವನ್ನು ಕೇಳಿ ಈ ವಿಚಾರದಲ್ಲಿ ಏನಾದರೂ ಗೊಂದಲ ಇದ್ದರೆ ಅನ್ನೋ ರೀತಿಲಿ ಇಲ್ಲಿ ಒಂದು ಎನರ್ಜಿ ಕನೆಕ್ಟ್ ಆಗ್ತಾಯಿದೆ. ನಿಮ್ಮ ಒಂದು ಪ್ರೀತಿ ಶುದ್ಧವಾಗಿದ್ದರೆ, ನೀವು ಅದ್ರ ಬಗ್ಗೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ, ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಾನು ಅವರನ್ನು ಸೇರಬೇಕು, ಇಲ್ಲ ಅವರು ನನ್ನ ಬಳಿ ಬರಬೇಕು ಅಂತೇಳಿ ನೀವು ಪ್ರಯತ್ನಿಸ್ತಾ ಇದ್ದರೆ, ಅದರಲ್ಲಿ ಎಂಥದ್ದೇ ಒಂದು ಅಡೆತಡೆಗಳಿದ್ದರೂ ನಿಮ್ಮ ಹೃದಯಕ್ಕೆ ನಿಜವಾಗಿಯೂ ಸೂಕ್ತವಿರುವ ವ್ಯಕ್ತಿ ನಿಮ್ಮತ್ತ ಬಂದೇ ಬರ್ತಾರೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನಿಮಗೆ ಯೋಗ್ಯರಾದವರು ನಿಮಗೆ ಸಿಕ್ಕೇ ಸಿಗ್ತಾರೆ, ಇದು ನನ್ನ ಭರವಸೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗೆ ಯಾರೆಲ್ಲ ಒಂದು ಉದಿಯ ಸೇವನೆ ಧಾರಣೆ ಮಾಡ್ತಿದ್ರೋ ನಿಮಗೆ ಮಾನಸಿಕ ಹಾಗೆ ದೈಹಿಕ ಬಲ ಹೆಚ್ಚಾಗ್ತಾ ಇದೆ. ಅಂದರೆ ನೀವು ಎಲ್ಲ ರೀತಿಯಲ್ಲೂ ಒಂದು ನೆಗೆಟಿವಿಟಿಯಿಂದ ಹೀಲ್ ಆಗ್ತಾ ಇದ್ದೀರಾ, ಇದು ಅವರ ಆಶೀರ್ವಾದವಾಗಿದೆ. ಹಾಗಾಗಿ ಉದಿಯ ಧಾರಣೆ, ಉದಿಯ ಸೇವನೆ ಮಾಡಿ, ಖಂಡಿತವಾಗಿಯೂ ಅದು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅದರ ಮೂಲಕ ನಾನು ನಿಮ್ಮನ್ನು ಹೀಲ್ ಮಾಡ್ತೀನಿ, ಹಾಗೆ ಮುಂದೆ ಹೋಗಲಿಕ್ಕೆ ಶಕ್ತಿಯನ್ನು, ಸಾಮರ್ಥ್ಯವನ್ನು ತುಂಬ್ತೀನಿ, ಸದಾ ನಿಮ್ಮ ಜೊತೆಗೆ ಇದ್ದು ನಾನು ರಕ್ಷಣೆ ಮಾಡಲಿಕ್ಕೆ ಆ ಉದಿ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನನ್ನ ಉದಿಯ ಸೇವನೆ ಧಾರಣೆ ಒಂದು ಮಾಧ್ಯಮವಾಗಿರುತ್ತೆ, ನಾನು ಯಾವಾಗಲೂ ನಿಮಗೆ ಕನೆಕ್ಟ್ ಆಗಿರಲಿಕ್ಕೆ ಅನ್ನೋ ರೀತಿಲಿ, ಕಮ್ಯುನಿಕೇಟ್ ಆಗಿರಲಿಕ್ಕೆ ಅನ್ನೋ ರೀತಿಲಿ ಸಂದೇಶ ಸಿಗ್ತಾ ಇದೆ. ನೀವು ಈಗ ಹೀಲಿಂಗ್ ಲೈನಲ್ಲೇ ಮುಂದೆ ಹೋಗ್ತಾ ಇದ್ದೀರಾ. ಅಂದರೆ ನಿಮ್ಮಿಂದ ಯಾವೆಲ್ಲ ರೀತಿಲಿ ಕರ್ಮಗಳಾಗ್ತಾ ಇದಾವಲ್ವ ಈ ಸಮಯದಲ್ಲಿ, ಒಂದು ದಯೆ, ಒಂದು ಕರುಣೆ, ಒಂದು ಪ್ರೇಮ, ಒಂದು ಸೇವೆಯ ಮನೋಭಾವದಿಂದ ಚಾರಿಟಿ ಮಾಡ್ತಾ ಇದ್ದೀರಾ ಕೆಲವೊಂದು ವಿಚಾರಗಳಲ್ಲಿ, ಇವೆಲ್ಲವೂ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾವೆ. ಇದೇ ದಾರಿಯಲ್ಲಿ ನೀವು ಇದ್ದೀರಾ ಅಂದರೆ ಖಂಡಿತವಾಗಿಯೂ ಕರ್ಮ ಅನ್ನೋದು, ಅಂದರೆ ಒಂದು ಕೆಟ್ಟ ಕರ್ಮ ಒಂದು ಒಳ್ಳೆಯ ಕರ್ಮವಾಗಿ ಕನ್ವರ್ಟ್ ಆಗ್ತಾಯಿದೆ. ನಿಮ್ಗೆ ಏನು ಸಿಗಬೇಕಾಗಿತ್ತಲ್ಲ ಒಂದು ಕೆಟ್ಟ ಕರ್ಮಕ್ಕೆ ಅನುಗುಣವಾಗಿ ಅದು ಸಿಕ್ಕಿದೆ. ಹಾಗೆ ಆ ನೋವನ್ನು ಅನುಭವಿಸ್ಬೇಕಾದ್ರೆ ನೀವು ಅರ್ಥ ಕೂಡ ಮಾಡ್ಕೊಂಡಿದ್ದೀರಾ, ಇದು ಯಾಕೆ ಸಿಕ್ಕಿದೆ ಅನ್ನೋ ರೀತಿಲಿ ವಾಸ್ತವವಾಗಿ ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮನ್ನು ನೀವು ಒಂದು ಒಳ್ಳೆಯ ತಿರುವಿನತ್ತ ತಗೊಂಡು ಹೋಗಿದ್ದೀರಾ, ಪರಿವರ್ತನೆ ಆಗಿದ್ದೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಆ ಕೆಟ್ಟ ಕರ್ಮಕ್ಕನುಸಾರವಾಗಿ ಏನೇನೋ ಆಗಬೇಕಾಗಿತ್ತು, ಆದರೆ ಹಾಗಾಗಿಲ್ಲ. ಯಾಕಂದರೆ ಈ ಸಮಯದಲ್ಲಿ ಗುರುವು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಯಾವುದೋ ಒಂದು ಜನ್ಮದಲ್ಲಿ ನೀವು ಮಾಡಿದ ಪುಣ್ಯ ಗುರುವು ನಿಮ್ಮನ್ನು ಅವರ ಕಡೆ ಆಕರ್ಷಣೆ ಮಾಡಿಕೊಂಡು ನಿಮಗೆ ಸರಿ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನಿಮಗೆ ಉತ್ತಮವಾದದ್ದೇ ಸಿಗ್ತಾ ಇದೆ. ಉತ್ತಮ ಮಾರ್ಗದರ್ಶನದೊಂದಿಗೆ ನಿಮ್ಮನ್ನು ಹೀಲ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಸಹಾಯ ಮಾಡಿದ್ದಾರೆ. ಅಂದರೆ ಎರಡು ದಾರಿಗಳಿದ್ವು ನಿಮ್ಮ ಎದುರಿಗೆ, ಆದರೆ ಬಾಬಾ ನಿಮ್ಮನ್ನು ಒಂದು ಒಳ್ಳೆಯ ದಾರಿಯತ್ತ ನೀವು ಹೋಗಲಿಕ್ಕೆ ಸಹಾಯ ಆಗುವಂತೆ ಆ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಹಾಗೆ ನಿಮ್ಮ ದಾರಿಯನ್ನು ಸ್ವಚ್ಛಗೊಳಿಸ್ತಾ ಇದ್ದಾರೆ, ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ. ಅಂದರೆ ನನ್ನ ಶಿಷ್ಯನ ಜೀವನ ನನಗಿಂತ ಉತ್ತಮವಾಗಿರಬೇಕು ಅಂತೇಳಿ ಇಲ್ಲಿ ಬಯಸ್ತಾ ಇದ್ದಾರೆ ಆ ಗುರುವು ನಿಮ್ಮ ಪರವಾಗಿ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಕುಲದೇವರ ದರ್ಶನವನ್ನು ನೀವು ಆದಷ್ಟು ಬೇಗ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನೀವು ಈ ತಿಂಗಳಲ್ಲಿ ನಾಯಿಗೆ ಏನಾದರೂ ಒಂದು ಆಹಾರವನ್ನು ನಿಮ್ಮ ಕೈಲಾದರೆ ಚಪಾತಿಯನ್ನು, ಇಲ್ಲ ಒಂದು ಮೊಸರನ್ನು, ಹಾಲು ಅನ್ನ, ಪುಳಿಯೋಗರೆ, ಈ ರೀತಿ ಪದಾರ್ಥಗಳನ್ನು ಏನಾಗುತ್ತೋ ಅದನ್ನು ಮಾಡಿ ನೀವೇ ನಿಮ್ಮ ಕೈಯಾರೆ ಎಲ್ಲಾದರೂ ಒಂದು ಕಡೆ ನಾಯಿ ಇರೋ ಜಾಗಕ್ಕೆ ಹೋಗಿ ಹಾಕಿ ಬನ್ನಿ ಅನ್ನೋ ರೀತಿಲಿ ಬರ್ತಾ ಇದೆ. ಯಾಕಂದರೆ ಇದು ನಿಮ್ಮನ್ನು ಅಂದರೆ ನಿಮ್ಮಲ್ಲಿರುವ ಒಂದು ದಯೆ, ಕರುಣೆ, ಮಾನವೀಯತೆ, ಮನುಷ್ಯತ್ವದ ಮೌಲ್ಯಗಳನ್ನು ಹೆಚ್ಚಿಸುವ ಒಂದು ದಾರಿಯಾಗಿದೆ. ನಾಯಿಗೆ ಮಾಡುವ ಈ ಸಹಾಯ ನಿಮ್ಮಲ್ಲಿ ಆ ರೀತಿಯ ಒಂದು ಗುಣಗಳನ್ನು ಜಾಗೃತಗೊಳಿಸ್ತವೆ, ಅದಕ್ಕೆ ಪ್ರತಿನಿಧಿಸುತ್ತೆ ಆ ನಾಯಿ ಅನ್ನುವುದು ಒಂದು ಸೂಚನೆ ಇಲ್ಲಿ ಸಿಗ್ತಾ ಇದೆ.
ನಿಮ್ಮಲ್ಲಿ ಮೂಡ್ತಾ ಇರುವ ಒಂದು ಹೊಸ ಆತ್ಮವಿಶ್ವಾಸ ಹೊಸ ದೃಷ್ಟಿಕೋನದತ್ತ ನಿಮ್ಮನ್ನು ತಗೊಂಡು ಹೋಗ್ತಾ ಇದೆ. ನಿಮ್ಮ ಜೀವನಕ್ಕೆ ಒಂದು ಸೆಲ್ಫ್ ವರ್ತ್ ಅನ್ನೋದು ಹಿಂತಿರುಗ್ತಾ ಇದೆ. ಅಂದರೆ ಹಿಂದಿನ ನೋವು, ಬ್ರೇಕಪ್, ಅವಮಾನ ಇದರಿಂದ ನೀವು ಚೇತರಿಸ್ಕೊಳ್ತಾ ಇದ್ದೀರಾ. ಹಾಗೆ ನೀವು ಅಮೂಲ್ಯ ಎನ್ನುವ ಅರಿವು ಮತ್ತೆ ನಿಮಗೆ ಬರ್ತಾ ಇದೆ. ಇಷ್ಟೇ ಅಲ್ಲ ನನ್ನ ಜೀವನ, ಮುಂದೆ ಕೂಡ ತುಂಬ ನಾನು ಏನಾದರೂ ಮಾಡೋದಿದೆ, ನಾನು ಯಾಕೆ ಇನ್ನೊಬ್ಬರಿಗೋಸ್ಕರ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಚಿಂತೆ ಮಾಡ್ತಾ ನನ್ನನ್ನು ಕುಗ್ಗಿಸ್ಕೊಂಡು ನನ್ನ ಜೀವನವನ್ನು ಹಾಳು ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ವಾಸ್ತವ ಸತ್ಯ ಅರ್ಥ ಮಾಡ್ಕೊಂಡಿದೆ. ಹಾಗಾಗಿ ಹೊಸದೊಂದು ಜೀವನದತ್ತ ನೀವು ಮುಖ ಮಾಡಿದಿರ, ಖಂಡಿತ ಇದು ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ಚೇತರಿಕೆಯ ಅಂಶವಾಗಿದೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಮನಸ್ಸನ್ನು ನೀವು ರಕ್ಷಿಸ್ಕೊಳ್ಬೇಕು, ಟೂ ಮಚ್ ಥಿಂಕಿಂಗನ್ನು ನಿಲ್ಲಿಸಬೇಕು. ಇಲ್ಲ ಅಂದರೆ ನಿಮ್ಮ ಒಂದು ಸಕಾರಾತ್ಮಕ ಎನರ್ಜಿ ಡ್ರೈ ಆಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಸುತ್ತಲೇ ನೀವೊಂದು ಬೌಂಡ್ರಿಯನ್ನು ಹಾಕ್ಕೊಳ್ಬೇಕು, ಆಗ ನಿಮ್ಮ ಜೀವನ ತುಂಬ ಉತ್ತಮವಾಗಿರುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಆತ್ಮಕ್ಕೆ ಶಕ್ತಿ ಹಿಂತಿರುಗುತ್ತೆ. ಈಗಾಗಲೇ ನೀವು ನಿಮ್ಮನ್ನು ನೀವು ಪ್ರೀತಿಸಲು ಶುರು ಮಾಡಿದ್ದೀರಾ. ಇದು ನಿಮ್ಮ ದೊಡ್ಡ ಒಂದು ಗೆಲುವಾಗಿದೆ. ಮೊದಲನೇ ಗೆಲುವು ಇದೇ ಆಗಿದೆ. ನಿಮ್ಮ ವ್ಯಕ್ತಿತ್ವವನ್ನು ಅರ್ಥ ಮಾಡ್ಕೊಂಡಿದ್ದೀರಾ, ನಿಮ್ಮನ್ನು ಗೌರವಿಸ್ತಾ ಇದ್ದೀರಾ, ನಿಮ್ಮನ್ನು ನೀವು ಪ್ರೀತಿಸ್ತಾ ಇದ್ದೀರಾ. ನಾನು ಯಾಕೆ ಬೇರೆಯವರನ್ನು ಅನುಕರಣೆ ಮಾಡ್ಕೊಳ್ಬೇಕು, ಯಾಕೆ ದುರ್ಬಲತೆಗೆ ಜಾರಬೇಕು, ನಾನು ಕೂಡ ವಿಶೇಷವಾಗಿದ್ದೀನಿ, ನನ್ನಿಂದ ಕೂಡ ಎಲ್ಲದನ್ನು ಅಂದರೆ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕೆ ಸಾಧ್ಯ ಅನ್ನೋ ರೀತಿಲಿ ನೀವು ಒಂದು ದೃಢ ನಿಲುವಿನೊಂದಿಗೆ ಒಂದು ಹೋರಾಟವನ್ನು ಮುಂದುವರಿಸಿದ್ದೀರಾ. ಖಂಡಿತವಾಗಿ ಅದಕ್ಕೆ ಬೆನ್ನೆಲುಬಾಗಿ ಗುರು ನಿಂತಿದ್ದಾರೆ. ಗುರು ಬಲ ಇದೇ ಸಮಯದಲ್ಲಿ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಓವರಾಲ್ ಒಂದು ಡಿವೈನ್ ಮೆಸೇಜ್ ಯಾವ ರೀತಿ ನಿಮಗೆ ಸಿಗ್ತಾ ಇದೆ ಅಂದರೆ, ನೀವು ಸರಿಯಾದ ದಾರಿಯಲ್ಲೇ ಸಾಗ್ತಾ ಇದ್ದೀರಾ. ಗೆಲುವು, ಸಂತೋಷ ಮತ್ತು ಬೆಳಕು ನಿಮ್ಮತ್ತ ಬರ್ತಾ ಇದೆ. ಭಯವಿಲ್ಲದೆ ಮುಂದೆ ನೀವು ಸಾಗಲೇಬೇಕು. ಬ್ರಹ್ಮಾಂಡ ನಿಮ್ಮೊಂದಿಗೆ ಇದೆ. ಅಂದರೆ ದೈವ ಶಕ್ತಿಗಳಿದ್ದಾವೆ, ಹಾಗೆ ಕಾಣದ ಶಕ್ತಿಗಳು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಅದು ಅದರ ಅನುಭವ ನಿಮಗೆ ಆಗಾಗ ಬರ್ತಾ ಇದೆ. ಹಾಗಾಗಿ ನೀವು ಜೀವನದಲ್ಲಿ ಒಂದು ಭರವಸೆ ಕಳ್ಕೊಳ್ಳದೆ ಮುಂದೆ ಸಾಗ್ತಾ ಇದ್ದೀರಿ. ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ಇಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ನಾಳೆ ದಿನ ನಿಮ್ಮ ಮನಸ್ಸಿಗೆ ಕೆಲಸದ ಬಗ್ಗೆ ಹೊಸ ಸ್ಪಷ್ಟತೆ ಸಿಗುತ್ತೆ, ಗೊಂದಲ ಕಡಿಮೆ ಆಗುತ್ತೆ, ಯಾವ ದಾರಿಯಲ್ಲಿ ಹೋಗಬೇಕು ಎಂಬುದು ಕ್ಲಿಯರ್ ಆಗುತ್ತೆ. ನಾಳೆಯ ದಿನಕ್ಕೋಸ್ಕರ ನೀವೊಂದು ಏನು ಆ್ಯಕ್ಷನ್ ತಗೊಳ್ಬೇಕಂದ್ರೆ ಅದು ಈಗ ಮಲಗೋದಕ್ಕಿಂತ ಮೊದಲಾದರೂ ತಗೊಳ್ಳಿ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣನಾದರೂ ತಗೊಳ್ಳಿ. ಹತ್ತು ನಿಮಿಷ ಶಾಂತವಾಗಿ ಕುಳಿತು ನಿಮ್ಮ ಗುರಿಯ ಬಗ್ಗೆ ಬರೀರಿ, ಇಲ್ಲ ಅದನ್ನು ಮನಸ್ಸಲ್ಲಿ ಕಲ್ಪನೆ ಮಾಡ್ಕೊಳ್ಳಿ. ಅದು ನಿಮಗೆ ಮ್ಯಾನಿಫೆಸ್ಟ್ ಆಗುತ್ತೆ ಖಂಡಿತವಾಗಿಯೂ. ನಾಳೆ ದಿನ ಅದು ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಈ ಎನರ್ಜಿ ಪ್ರಕಾರ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಎಫರ್ಟ್ will be noticed ಅಂತ ಬರ್ತಾಯಿದೆ. ನೀವು ಮಾಡಿರುವ ಕೆಲಸವನ್ನು ಯಾರೋ ಗಮನಿಸ್ತಾ ಇದ್ದಾರೆ, ನಿಮ್ಮ ವ್ಯಾಲ್ಯೂ ಹೆಚ್ಚಾಗತ್ತೆ. ನಾಳೆ ನಿಮಗೆ ಒಂದು ಬೆಸ್ಟ್ ಫಾರ್ ಇಮೇಲ್ಸ್ ಬರ್ಬೋದು, ಹಾಗೆ ಒಂದು ಒಳ್ಳೆಯ ಪ್ರಪೋಸಲ್ ಬರ್ಬೋದು, ಹಾಗೆ ಕೆಲವು ಅಪ್ಲಿಕೇಶನ್ಗಳನ್ನು ಹಾಕಬೇಕು ಅಂತ ಇದ್ದೀರಲ್ಲ, ಅದಕ್ಕೆ ಒಂದು ಒಳ್ಳೆಯ ಸರಿಯಾದ ಸಮಯ ಅಂತ ಕೂಡ ಎನರ್ಜಿ ಬರ್ತಾ ಇದೆ. ಹಾಗೆ ಕಾಂಪಿಟೇಷನ್ ಎನರ್ಜಿ ಬರ್ತಾ ಇದೆ. ಇಲ್ಲಾಂದರೆ ಸ್ವಲ್ಪ ಒತ್ತಡವಾಗಿದ್ದೀರಾ ಈ ಸಮಯದಲ್ಲಿ, ಯಾವುದೋ ಒಂದು ಕಾಂಪಿಟೇಷನ್ ಎದುರಾಗಿದೆ ಅಂತೇಳಿ ನಿಮ್ಮ ಸಾಮರ್ಥ್ಯವನ್ನು ಸಾಬೀತು ಮಾಡಬೇಕಾದ ಒಂದು ಸಮಯ ಇದಾಗಿದೆ. ಈ ಸಮಯದಲ್ಲಿ ದುರ್ಬಲತೆಗೆ ಜಾರಬೇಡಿ, ನಿಮ್ಮಿಂದ ಆಗತ್ತೆ ಅನ್ನೋ ರೀತಿಲಿ ನೀವು ಮುಂದುವರಿರಿ, ಗೆಲುವು ಸಿಗತ್ತೆ. ಹಾಗೆ ಏನಾದರೂ ಸೋಲಾದರೆ ಅದರಿಂದ ಒಂದು ಪಾಠ ಸಿಗತ್ತೆ, ಹಾಗೆ ಅದು ಒಂದು ಮೆಟ್ಟಿಲಾಗತ್ತೆ ಮುಂದಿನ ಒಂದು ತಿರುವಿಗೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಒಂದು ಕಾಂಪಿಟೇಷನ್ ವಿಚಾರದಲ್ಲಿ ನೀವೇನೊಂದು ಪ್ಲಾನ್ ಹಾಕ್ಕೊಂಡಿದ್ದೀರಲ್ಲ, ಅದು ಶಾಲಾ ಕಾಲೇಜುಗಳಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮನೆಯ ಒಂದು ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ಕೆಲಸ ವ್ಯವಹಾರದ ವಿಚಾರದಲ್ಲಾಗಿರ್ಬೋದು, ನೀವು ಏನೊಂದು ಪ್ಲ್ಯಾನ್ ಮಾಡಿದಿರಲ್ಲ, ಖಂಡಿತವಾಗಿಯೂ ಆ ಪ್ಲ್ಯಾನನ್ನು ಯಾರಿಗೂ ಹೇಳಬೇಡಿ. ಗುರುವನ್ನು, ನೀವು ನಂಬಿದ ದೈವಶಕ್ತಿಗಳನ್ನು ಬಿಟ್ಟು ಬೇರೆ ಯಾರಿಗೂ ಹೇಳಬೇಡಿ. ಯಾಕಂದರೆ ಅವರು ನಿಮ್ಮ ವಿರುದ್ಧ ಆಗ್ಬೋದು, ಇಲ್ಲ ವಿರುದ್ಧವಾದ ಕೆಲಸಗಳನ್ನು ಕೈಗೊಂಡು ಅದರಲ್ಲಿ ಅಡೆತಡೆ ಉಂಟು ಮಾಡ್ತಾರೆ. ನಿಮ್ಮ ಗೆಲುವನ್ನು ತಡೀಲಿಕ್ಕೆ ಅದರಲ್ಲಿ ಅಡ್ಡಿ ಆತಂಕಗಳನ್ನು ಉಂಟು ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಂದರೆ ಗೆಲುವು ನಿಮಗೆ ನಿಶ್ಚಿತವಾಗಿದೆ, ಆದರೆ ಅದು ಬೇಗ ಸಿಗಬೇಕು ಅಂದರೆ ನೀವು ಅದನ್ನು ಯಾರ ಹತ್ರನೂ ಹೇಳ್ಕೊಳ್ಬಾರ್ದು. ಹೇಳಿದಾಗ ಅವರ ಒಂದು ಸಂಚು, ಇಲ್ಲ ಅಂದರೆ ಅವರು ಏನೋ ಒಂದು ಅಡ್ಡಿ ಆತಂಕಗಳು ಮಾಡ್ತಾ ಇದ್ದಾರೆ, ಇಲ್ಲ ಅದು ಆಗಬಾರ್ದು ಅಂತೇಳಿ ಒಂದು ಮ್ಯಾನಿಫೆಸ್ಟ್ ಮಾಡ್ತಾರೆ, ಇಲ್ಲ ಏನೋ ಒಂದು ರೀತಿಯ ನಕಾರಾತ್ಮಕ ಪ್ರಭಾವವನ್ನು ನಿಮ್ಮ ಮೇಲೆ ಬೀರಿದರೆ ಅದು ಎಲ್ಲೋ ಒಂದು ರೀತಿಯಲ್ಲಿ ಬ್ಲಾಕೇಜ್ಗಳನ್ನು, ಅಡ್ಡಿ ಆತಂಕಗಳನ್ನು ಉಂಟು ಮಾಡಿ ನಿಮಗೆ ಸಿಗಬೇಕಾದ ಗೆಲುವನ್ನು ಸ್ವಲ್ಪ ದೂರಕ್ಕೆ ತಳ್ಳುತ್ತೆ, ನಿಮ್ಮ ಭಾಗ್ಯವನ್ನು ದೂರಕ್ಕೆ ಸರಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾರ ಹತ್ರನೂ ಯಾವ ವಿಚಾರನೂ ಹೇಳಬೇಡಿ. ನೀವು ಈಗ ಏನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ ಅದನ್ನು ಮಾಡಿ, ಅದು ಅದಾಗಿಯೇ ತಿಳಿಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಇಲ್ಲಿ ವಾರ್ನಿಂಗ್ ಕೂಡ ಕೊಡ್ತಾ ಇದ್ದಾರೆ ಗುರುವು. ಅಂದರೆ ಈ ಎನರ್ಜಿ ಏನು ಹೇಳ್ತಾ ಇದ್ದಾರೆ ಇಲ್ಲಿ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಓವರ್ ಥಿಂಕಿಂಗ್ ಇಟ್ಕೊಳ್ಬೇಡಿ. ಕರೆಕ್ಟಾಗಿ ಸಮರ್ಪಕವಾದ ಒಂದು ರೀತಿಯಲ್ಲಿ ಸೆರೆಂಡರ್ ಭಾವದಿಂದ ಈ ವಿಶ್ವಕ್ಕಾಗಿರ್ಬೋದು, ನೀವು ನಂಬಿದ ಗುರುವಿಗಾಗಿರ್ಬೋದು, ದೈವಶಕ್ತಿಗಳಿಗಾಗಿರ್ಬೋದು ಒಂದು ಸೆರೆಂಡರ್ ಆಗಬೇಕು. ನಾನು ಈ ವಿಚಾರದಲ್ಲಿ ನಾನು ಗೆಲುವನ್ನು ಪಡ್ಕೊಳ್ಬೇಕು ಅಂತ ಇದ್ದೀನಿ, ಆದರೆ ನಿಮ್ಮ ಇಚ್ಛೆ ಏನಿದೆಯೋ ಅದು ನನಗೆ ಸಿಗಲಿ ಅನ್ನೋ ರೀತಿಯಲ್ಲಿ ಸಮರ್ಪಣೆ ಆದಾಗ ಆ ಸೋಲಾಗಲಿ ಗೆಲುವಾಗಲಿ ನೀವು ಕುಗ್ಗೋದಿಲ್ಲ, ಸಮಾನವಾಗಿ ಆ ಪರಿಸ್ಥಿತಿನ ಎದುರಿಸ್ತೀರಾ, ಮುಂದೆ ನಿಮಗೆ ಒಳ್ಳೆಯದೇ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಠಾತ್ ಒಂದು ಗುಡ್ ನ್ಯೂಸ್ ಬರುತ್ತೆ, ಅದರಿಂದ ಒಂದು ಸಣ್ಣ ಒಂದು ಗೆಲುವು ಸಿಗುತ್ತೆ. ಗೆಲುವು ಸಣ್ಣದಾಗಿದ್ರೂ ಕೂಡ ಅದು ನಿಮ್ಮ ಒಂದು ಉತ್ತಮವಾದ ಭವಿಷ್ಯಕ್ಕೆ ಪ್ರಾರಂಭದ ಸೂಚನೆಯನ್ನು ನೀಡ್ತದೆ. ಹಾಗೆ ನಿಮ್ಮ ಒಂದು ಪ್ರಯತ್ನ ಏನು ಮಾಡಿದಿರಲ್ಲ ಇಷ್ಟು ದಿನ, ಅದಕ್ಕೆ ಒಂದು ಉತ್ತರವನ್ನು ಕಂಡುಕೊಳ್ಳುವ ಸಮಯ ಕೂಡ ಬರ್ತಾ ಇದೆ.
ನಿಮ್ಮ ಪ್ರಯ ಹೌದಲ್ಲನೇ?
ಹಾಗೆ ಸ್ಟಕ್ ಅಂದರೆ ಒಂದು ಕೆಲಸದಲ್ಲಿ ಏನೊಂದು ಸ್ಟಕ್ ಆಗಿತ್ತಲ್ಲ, ಆ ವಿಚಾರದಲ್ಲಿ ನೀವು ಮುಂದೆ ಹೋಗಲಿಕ್ಕೆ ಎಲ್ಲ ರೀತಿಲೂ ಒಂದು ದಾರಿ ಸಿದ್ಧವಾಗಿದೆ. ಅಂದರೆ ಆ ಒಂದು ಬ್ಲಾಕೇಜ್ಗಳು ರಿಮೂವ್ ಆಗ್ತದೆ, ಒಳ್ಳೆ ಒಳ್ಳೆಯ ಆಪರ್ಚುನಿಟಿ ಹಾಗೆ ಒಂದು ಐಡಿಯಾಗಳು ಓಪನ್ ಆಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈಗಿನ ಎನರ್ಜಿಯ ಪ್ರಕಾರ ನೀವು ಇತರರಿಗಿಂತ ಮೆಚ್ಯೂರ್ ಆಗಿ ಕಾಣ್ತಾ ಇದ್ದೀರಾ, ನಿಮ್ಮ ಅಭಿಪ್ರಾಯಕ್ಕೆ ವ್ಯಾಲ್ಯೂ ಕೊಡ್ತಾ ಇದ್ದಾರೆ. ಒಂದು ಪ್ರಾಜೆಕ್ಟ್ ವರ್ಕ್ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವ ವಿಚಾರದಲ್ಲಿ ನಿಮ್ಮ ಒಂದು ಕಂಟ್ರೋಲ್ ಬಹಳ ಅಗತ್ಯ. ಯಾಕಂದರೆ ಇವುಗಳು ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಬರ್ತವೆ. ಹಾಗಾಗಿ ಅವುಗಳನ್ನು ನೀವು ಯಾವ ರೀತಿ ನಿಭಾಯಿಸ್ತೀರಿ ಅನ್ನೋದ್ರ ಮೇಲೆ ನೀವು ಶಾಂತವಾಗಿ ಆ ಗೆಲುವನ್ನು ಪಡ್ಕೊಳ್ತೀರಾ, ಆ ಒಂದು ಕೆಲಸವನ್ನು ನಿಮ್ಮ ಕಡೆ ತಗೊಳ್ತೀರಾ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ನಿಮ್ಮೊಳಗೆ ಒಂದು ಗುಪ್ತವಾದ ಒಂದು ಟ್ಯಾಲೆಂಟ್ ಅನ್ನೋದಿದೆ, ಅದನ್ನು ಹೊರಗೆ ಹಾಕುವ ಸಮಯ ಬಂದಿದೆ. ಒಂದು ನಾಯಕತ್ವದ ಗುಣ ನಿಮ್ಮಲ್ಲಿದೆ, ಅದಕ್ಕೆ ತಕ್ಕ ಹಾಗೆ ಒಂದು ನಿಮಗೆ ವೇದಿಕೆ ಸಿಗತ್ತೆ. ಖಂಡಿತವಾಗಿ ನೀವು ಅಂದ್ಕೊಂಡದನ್ನು ನಿಮ್ಮ ಜೀವನದಲ್ಲಿ ನೀವು ಸಾಧಿಸ್ಕೊಳ್ಳೋಕ್ಕೆ ಇದು ಒಂದು ಉತ್ತಮವಾದ ಸಮಯ ಆಗಿದೆ. ಕರಿಯರ್ನಲ್ಲಿ ಸ್ಟೆಬಿಲಿಟಿ ಎನರ್ಜಿ ಬರುತ್ತೆ. ಆರ್ಥಿಕವಾಗಿ ನೀವೊಂದು ಸಬಲತೆಯನ್ನು ಕಾಣ್ತೀರಾ, ಅರ್ನಿಂಗ್ ಚಾನ್ಸ್ ತುಂಬ ಇದೆ. ಕೆಲಸ ಮಾಡ್ತಾ ಇದ್ದೀರಾ, ಅದರಲ್ಲಿ ಒಂದು ಸೈಡ್ ಬಿಸ್ನೆಸ್ ಅಂತ ಕೂಡ ಮಾಡ್ತಾ ಇದ್ದೀರಲ್ಲ, ಅದರಲ್ಲಿ ನಿಮಗೆ ತುಂಬ ಒಂದು ಲಾಭ ಉಂಟಾಗತ್ತೆ.
ಮುಂದಿನ ದಿನಗಳಲ್ಲಿ ನೀವು ಅದನ್ನು ನಿರೀಕ್ಷೆ ಮಾಡಿರೋದಿಲ್ಲ. ಆ ರೀತಿ ನಿಮ್ಮ ಜೀವನದಲ್ಲಿ ನಿಮ್ಮ ಒಂದು ಐಡಿಯಾಗಳಿಂದ ಹಾಗೆ ನಿಮ್ಮ ಒಂದು ಪರಿಶ್ರಮದಿಂದ ನಿಮಗೆ ಅದರಲ್ಲಿ ತುಂಬ ಲಾಭ ಬರುತ್ತೆ ಅನ್ನೋ ರೀತಿಯಲ್ಲಿ ಈ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಫೀಲ್ ಮಾಡಿಸ್ತಾ ಇದೆ ಇಲ್ಲಿ. ಅದನ್ನೇ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗಿ. Today is perfect for planning, savings ಹಾಗೆ ಕೆಲಸದಲ್ಲಿ ಉತ್ತಮವಾದ ಒಂದು ಬದಲಾವಣೆಯ ಒಂದು ನಿರ್ಧಾರವನ್ನು ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಅತ್ಯಂತ ಪವರ್ಫುಲ್ ಡೇ ಅಂತ ಕೂಡ ಫೀಲ್ ಮಾಡುವಂಥ ಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ಬಾಬಾ ನಾಳೆ ತುಂಬಿಸ್ತಾ ಇದ್ದಾರೆ. ಹಾಗೆ ಈ ಬ್ರಹ್ಮಾಂಡದ ಜೊತೆ ನೀವು ಯಾವ ರೀತಿ ಕನೆಕ್ಟ್ ಆಗಿದ್ದೀರಲ್ಲ, ಒಂದು ಪ್ರೀತಿಯನ್ನು ಕೊಡ್ತಾ ಇದ್ದಾರೆ ಪ್ರಕೃತಿಗೆ, ಹಾಗೆ ಅದರಿಂದ ಸಿಗುವಂತಹ ಎಲ್ಲ ರೀತಿಯ ಬೆನಿಫಿಟ್ಸ್ಗಳಿಗೆ ಒಂದು ಕೃತಜ್ಞತಾ ಭಾವ ಇದೆ, ಗ್ರ್ಯಾಟಿಟ್ಯೂಡನ್ನು ತೋರಿಸ್ತಾ ಇದ್ದೀರಾ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯದರ ಕಡೆ ಮುಖ ಮಾಡಿದ್ದೀರಾ ಹೀಗಾಗಿ, ಹಾಗಾಗಿ ಒಳ್ಳೆಯದು ಕೂಡ ನಿಮ್ಮ ಕಡೆ ಮುಖ ಮಾಡಿ ಬರ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಪುಷ್ ಆಗ್ತಾ ಇದೆ. ಅಂದರೆ ಆ ಬ್ರಹ್ಮಾಂಡ ನಿಮ್ಮ ಕಡೆ ಒಳ್ಳೆಯದನ್ನು ತಳ್ತಾ ಇದೆ. ನೀವು ಗುರು ಅನ್ಬೋದು, ದೈವಶಕ್ತಿಗಳನ್ಬೋದು, ಹಾಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರಾರ್ಥನೆ, ಒಂದು ಸಂಕಲ್ಪ ಮಾಡಿದಿರಲ್ಲ, ಒಟ್ಟಾರೆಯಾಗಿ ನಿಮ್ಮ ಒಂದು ಪರಿಶ್ರಮಕ್ಕೆ ಹಾಗೆ ನಿಮ್ಮ ಒಂದು ಒಳ್ಳೆಯ ವರ್ತನೆಗಳಿಗೆ ತಕ್ಕ ಹಾಗೆ ಆ ಎಲ್ಲ ಒಂದು ಸಕಾರಾತ್ಮಕ ಹೈ ಎನರ್ಜಿ ನಿಮ್ಮ ಕಡೆ ಪುಷ್ ಮಾಡ್ತಾ ಇದೆ ಒಂದು ಒಳ್ಳೆಯದನ್ನು ಅನ್ನೋ ರೀತಿಲಿ. ಅದು ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ನೀವೇನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಸಿಗುತ್ತೆ. ಭಯ ಕಡಿಮೆ ಆಗ್ತಾ ಇದೆ, ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಇದೆ ಅಂದರೆ. ಹಾಗೆ ಇದು ಯಾಕೆ ಆಗ್ತಾ ಇದೆ ಅಂದರೆ ಬ್ಲೆಸ್ಸಿಂಗ್ ನಿಮಗೆ ಸಿಗ್ತಾ ಇದ್ದಾವೆ. ನಿಮ್ಮ ಒಂದು ಕಾಳಜಿ ಮಾಡೋರಿಂದ, ಪ್ರೀತಿ ಮಾಡೋರಿಂದ, ತಂದೆ ತಾಯಿಯಿಂದ ನಿಮಗೆ ಬ್ಲೆಸ್ಸಿಂಗ್ ತುಂಬಾ ಇದೆ. ಹಾಗಾಗಿ ನಿಮ್ಮ ಕಡೆ ಒಳ್ಳೆಯದು ಬರ್ತಾ ಇದೆ, ಸಕಾರಾತ್ಮಕ ಎನರ್ಜಿ ಹೆಚ್ಚುತ್ತಾ ಇದೆ. ನೀವು ನಿಮ್ಮ ಹಾದಿಗೆ ಬರ್ತಾ ಇದ್ದೀರಾ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಏನು ಒಂದು ಗುಪ್ತವಾಗಿ ಅಡಗಿದ್ದ ಒಂದು ಎನರ್ಜಿ ಏನಿತ್ತಲ್ಲ, ಅದು ಈಗ ಹೊರಗಾಗ್ತಾ ಇದೆ ಒಂದು ಕ್ರಿಯೇಟಿವ್ ಮೈಂಡ್ ಮೂಲಕ. ಹಾಗಾಗಿ ನೀವು ಏನೊಂದು ಪ್ಲಾನ್ ಮಾಡಿದಿರಲ್ಲ, ಆ ಕೆಲಸದಲ್ಲಿ ಯಶಸ್ವಿ ಆಗ್ತೀರಾ. ಪ್ಲಾನ್ ಮಾಡಿದ ಕೆಲಸದಲ್ಲಿ ಯಶಸ್ವಿ ಆಗಲು ನಿಮಗೆ ಕಾಸ್ಮಿಕ್ ಸಪೋರ್ಟ್ ಕೂಡ ಇಲ್ಲಿ ಸಿಗ್ತಾ ಇರೋದ್ರಿಂದ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಮ್ಯಾನಿಫೆಸ್ಟ್ ಮಾಡಿ ಧೃತಿಗೆಡಬೇಡಿ, ಹಿಂದೆ ಸರಿಬೇಡಿ. ಈಗ ಕೆಲಸ ಸಿಗುವಂಥ ಸಮಯದಲ್ಲಿ ಇಷ್ಟು ವರ್ಷ ಶ್ರಮ ಪಟ್ಟಿದ್ದೀರಾ, ಇಷ್ಟು ವರ್ಷ ಎಲ್ಲದಕ್ಕೂ ಒಂದು ಹೋರಾಟ ಮಾಡಿದ್ರೆ, ಅದು ನ್ಯಾಯಕ್ಕಾಗಿರ್ಬೋದು, ಇನ್ಯಾವುದೇ ರೀತಿ ಒಂದು ತಾಯ್ತನಕ್ಕಾಗಿರ್ಬೋದು, ಮದುವೆ ಆಗೋ ವಿಚಾರಕ್ಕಾಗಿರ್ಬೋದು, ನೀವು ಬಹಳನೇ ಒಂದು ಸಂಕಲ್ಪ ಮಾಡಿದ್ದೀರಾ, ವಿಶ್ವಾಸದಿಂದ ಇದ್ದೀರಾ, ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ. ಅದಕ್ಕೋಸ್ಕರ ನೀವು ಒಂದು ನಿಮ್ಮಲ್ಲಿ ಒಂದು ಮಾನವೀಯತೆ, ಮನುಷ್ಯತ್ವದ ಗುಣಗಳನ್ನು ಜಾಗೃತಗೊಳಿಸ್ಕೊಂಡಿದ್ದೀರಾ, ಸೇವೆಯ ಮನೋಭಾವ, ಚಾರಿಟಿ, ಈ ರೀತಿ ಎಲ್ಲ ಒಂದು ಮಹತ್ತರವಾದ ಗುಣಗಳೊಂದಿಗೆ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಂಡಿದ್ದೀರಾ. ಈ ಎಲ್ಲ ಪ್ರೊಸೀಜರ್ ಮಾಡಿದ್ದೀರಾ. ಇನ್ನೇನು ಫಲ ಸಿಗುವಂಥ ಸಂದರ್ಭದಲ್ಲಿ ನೀವು ಹಿಂದೆ ಸರಿಯೋದು ಬೇಡ, ಸಂದೇಹ ಪಟ್ಟು. ನಿಮಗೆ ಫಲ ಹತ್ತಿರನೇ ಇದೆ, ಕಾಣಿಸ್ತಾ ಇಲ್ಲ. ಆದರೆ ಇನ್ನೊಂದು ಸ್ವಲ್ಪ ನೀವು ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಆ ದಡವನ್ನು ಸೇರ್ತೀರಾ. ನಿಮಗೇನು ಸಿಗಬೇಕು ಅದು ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಹೊಸ ಕೆಲಸವನ್ನು ಏನು ಶುರು ಮಾಡ್ತಾ ಇದ್ದೀರಲ್ಲ, ಅದು ಖಂಡಿತವಾಗಿಯೂ ಸಫಲತೆಯನ್ನು ಕಾಣುತ್ತೆ. ಯಾರಾದರೂ ನಿಮ್ಮ ಒಂದು ಸ್ಕಿಲ್ಲನ್ನು ಗಮನಿಸ್ತಾರೆ, ಹಾಗೆ ಸಹಾಯ ಮಾಡ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ನೀವು ಏನು ಒಂದು ಬಿಗ್ನಿಂಗ್ ಅಥವಾ ಒಂದು ಗ್ರೋತನ್ನು ಕಂಡುಕೊಳ್ಬೇಕು ಅಂತ ಇದ್ರಲ್ಲ, ಹೊಸ ಪ್ರಾರಂಭ, ಹೊಸ ಒಂದು ಅಭಿವೃದ್ಧಿಯನ್ನು, ಅದು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಒಂದು ಒಳ್ಳೆಯ ಮನಸ್ಥಿತಿಗೆ ತಕ್ಕ ಹಾಗೆ ಒಳ್ಳೆಯದೇ ನಿಮ್ಮ ಕಡೆ ಬರ್ತಾ ಇದೆ. ಕೆಲವು ಎಚ್ಚರಿಕೆಗಳು ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದ್ದಾವೆ ಬಾಬಾರವರಿಂದ. ಈ ಸಮಯದ ಎನರ್ಜಿಯ ಪ್ರಕಾರ ಓವರ್ ಥಿಂಕಿಂಗ್ ಮಾಡ್ಕೊಳ್ಬೇಡಿ, ಎಲ್ಲವನ್ನು ಯಾರಿಗೂ ಕೂಡ ಹೇಳಬೇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಎನರ್ಜಿ ಕುಂಠಿತಗೊಳ್ಳುತ್ತೆ. ಹಾಗೆ ಕೆಲವರ ಒಂದು ನಕಾರಾತ್ಮಕ ಭಾವ ಆಗಿರ್ಬೋದು, ತಾತ್ಸಾರ, ಅಸೂಹೆ ಪಡ್ತಾರಲ್ಲ, ಅವೆಲ್ಲವೂ ಕೂಡ ಎಲ್ಲೋ ಒಂದು ರೀತಿಲಿ ನೆಗೆಟಿವ್ ಎನರ್ಜಿಯನ್ನು ನಿಮ್ಮ ಮೇಲೆ ಬೀರಬಹುದು. ಹಾಗಾಗಿ ಯಾರ ಹತ್ರನೂ ಹೇಳಬೇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಡಿವೈನ್ ಬ್ಲೆಸ್ಸಿಂಗ್ ಇಲ್ಲಿ ಕೂಡ ಯಾವ ರೀತಿ ಸಿಗ್ತಾ ಇದೆ ಅಂದರೆ, ನಿಮ್ಮ ದಾರಿಗೆ ಬೆಳಕು ಬರ್ತಾ ಇದೆ. ಹಾಗೆ ಪುರಾತನ ಒಂದು ಹಿಂದಿನ ನೋವುಗಳು ದೂರ ಆಗ್ತವೆ. ಹಾಗೆ ಒಂದು ಹಿಂದಿನ ಜನ್ಮದ ಒಂದು ಪ್ರಾರಬ್ಧ ಕರ್ಮ ಏನಿರುತ್ತಲ್ಲ, ಅದನ್ನು ಕಳ್ಕೊಳ್ಳೋಕೆ ಎಲ್ಲ ರೀತಿಯಲ್ಲೂ ಗುರು ಸಹಾಯ ಮಾಡ್ತಾ ಇರೋದ್ರಿಂದ ಅದರಿಂದ ಕೂಡ ನೀವು ಹೊರಗೆ ಬರ್ತೀರಾ. ಹೊಸ ಒಂದು ಬಿಗ್ನಿಂಗ್ ಸಮೀಪಿಸ್ತಾ ಇದೆ. ಧೈರ್ಯ ಕಳೆದುಕೊಳ್ಬೇಡಿ, ನಿಮ್ಮ ಶ್ರಮಕ್ಕೆ ದೊಡ್ಡ ಫಲನೇ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾರವರಿಂದ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಹಾಗೆ ನೀವು ನಂಬಿದ ದೈವಶಕ್ತಿಗಳು ಕೂಡ ಕಾಣದ ಒಂದು ಅದೃಶ್ಯವಾಗಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾವೆ ಈ ಸಂದರ್ಭದಲ್ಲಿ. ಹಾಗಾಗಿ ಈ ದೊಡ್ಡ ಬದಲಾವಣೆಗೆ ನಿಮ್ಮ ಜೀವನ ಸಾಕ್ಷಿ ಆಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ. ಗುರುವಾಗಿ ನಿಮ್ಮ ಜೀವನಕ್ಕೆ ಯಾವ ರೀತಿ ಉಪದೇಶಗಳನ್ನು ಕೊಡುವ ಮೂಲಕ ಅವರು ನಿಮ್ಮನ್ನು ಹೀಲ್ ಮಾಡಬೇಕು ಅನ್ನೋ ಪ್ರೊಸೀಜರ್ ಮೂಲಕನೇ ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಗುರುವಿನ ಬಲ ನಿಮ್ಮ ಜೊತೆಗಿದೆ. ಹಾಗೆ ಅವರ ರಕ್ಷಣೆಯಲ್ಲಿ ನೀವು ಇದ್ದೀರಾ ಅಂದರೆ ನೀವು ಸುರಕ್ಷಿತವಾಗಿ ಇದ್ದೀರಾ. ಈ ಸಮಯದಲ್ಲಿ ನಿಮ್ಮ ದಾರಿ ಕೂಡ ಸರಿ ಇದೆ. ನೀವು ಏನನ್ನು ಆಯ್ಕೆ ಮಾಡ್ಕೊಳ್ತಿದ್ದೀರಲ್ಲ ಅವುಗಳನ್ನು ಎಲ್ಲವನ್ನ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡುವುದರ ಮೂಲಕವೇ ನೀವು ಮುಂದುವರೆದಾಗ ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಅನ್ನೋ ರೀತಿಲಿ ಈಗಿನ ಎನರ್ಜಿ ಕನೆಕ್ಟ್ ಆಗ್ತಾ ಇದೆ. ಸ್ನೇಹಿತರೆ, ನಿಮ್ಮ ಮನಸ್ಸಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಗೊಂದಲಗಳಿದಾವಲ್ವ, ಅವೆಲ್ಲವಕ್ಕೂ ಒಂದೊಂದೇ ರೀತಿಯಲ್ಲಿ ಪರಿಹಾರ ಸಿಗ್ತಾ ಹೋಗುತ್ತೆ. ಯಾಕಂದರೆ ನೀವು ಎಷ್ಟು ದೃಢವಾದ ವಿಶ್ವಾಸದೊಂದಿಗೆ ಗುರುವಿನತ್ತ ನಿಮ್ಮ ಒಂದು ನಂಬಿಕೆ ಹೆಜ್ಜೆಯನ್ನು ಇಡ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಕೆಟ್ಟದ್ದು ದೂರವಾಗ್ತಾ ಹೋಗುತ್ತೆ. ನೀವು ಒಂದು ಅನಾರೋಗ್ಯ ಮುಕ್ತರಾಗ್ತೀರಾ. ಹಾಗೆ ಯಾವೆಲ್ಲ ದೋಷಗಳು ನಿಮ್ಮನ್ನು ಇಷ್ಟು ದಿನ ಕಾಡ್ತಾ ಇದ್ವೋ, ಒಂದು ಕಪ್ಪು ನೆರಳಲ್ಲಿಟ್ಟಿದ್ವೋ, ಒಂದು ಬ್ಲ್ಯಾಕೇಜ್ಗಳಲ್ಲಿ ನಿಮ್ಮ ಒಂದು ಎನರ್ಜಿ ಸಿಕ್ಕಾಕೊಂಡಿತ್ತಲ್ಲ, ಅದೆಲ್ಲದೂ ಕೂಡ ನಿಮ್ಮ ಜೀವನದಿಂದ ದೂರ ಆಗಿ ಗುರುವಿನ ಆಶೀರ್ವಾದ, ಬಲ, ಹಾಗೆ ಒಂದು ಒಳ್ಳೆಯ ನಿಮ್ಮ ಸುತ್ತ ಔರ ಏನಿದೆಯಲ್ಲ ಅದು ಪ್ರಜ್ವಲಿಸುತ್ತೆ. ಅಂದರೆ ಪ್ರಭಾಮಂಡಲ ಜಾಗೃತವಾಗುತ್ತೆ. ಅಂದರೆ ನಿಮ್ಮ ಔರ ಒಂದು ಕ್ಲೈನ್ಸಿಂಗ್ ಆಗುವ ಸಮಯ ಇದೇ ಆಗಿದೆ. ಅಂದರೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಉತ್ತಮ ಕಾರ್ಯಗಳನ್ನು ಹಾಗೆ ಉತ್ತಮವಾದ ಮನಸ್ಥಿತಿಯನ್ನು ಹೊಂದಿ ಉತ್ತಮವಾದ ಕೆಲಸಗಳ ಮೂಲಕ, ಸೇವೆಗಳ ಮೂಲಕ ಮುಂದುವರಿತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ನೀವು ಶುದ್ಧರಾಗ್ತೀರಾ. ಅಂದರೆ ಶುದ್ಧೀಕರಣ, ಒಂದು ಕ್ಲೈನ್ಸಿಂಗ್ ನಡೀತಾ ಇರುತ್ತೆ. ನಿಮ್ಮ ಕ್ಲೈನ್ಸಿಂಗ್ ಆಗಾಗ ಗುರುವಿನ ಮೂಲಕವೇ ನಡೀತಾ ಇದೆ. ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಸಮರ್ಪಣೆ ಆಗ್ತಿರೋ, ಹಾಗೆ ಏನೆಲ್ಲ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಿರೋ ಅವೆಲ್ಲವೂ ನಿಮ್ಮ ಜೀವನದಲ್ಲಿ ಒಳ್ಳೆಯದನ್ನು ತುಂಬಿಸ್ತಾ ಇದ್ದಾವೆ. ಹಾಗೆ ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾವೆ, ಕ್ಲೈನ್ಸ್ ಮಾಡ್ತಾ ಇದ್ದಾವೆ. ಒಟ್ಟಾರೆಯಾಗಿ ಈ ಸಮಯ ನಿಮ್ಮದು ತುಂಬ ಉತ್ತಮವಾಗಿದೆ. ನೀವು ಎಷ್ಟು ನಂಬಿಕೆ ಇಡ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಳಿತನ್ನು ಕಾಣ್ತಾ ಹೋಗ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅಂದರೆ ಈಗಿನ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ಈ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ನಿಮ್ಮ ಈಗಿನ ಮನಸ್ಥಿತಿಗೆ ಹಾಗೆ ಗೊಂದಲಗಳಿಗೆ ಉತ್ತರ ಸಿಕ್ಕಿದೆ ಅನ್ನೋದಾದರೆ, ಅಂದರೆ ಈ ರೀಡಿಂಗ್ ನಿಮಗೆ ಹತ್ತಿರವಾಗಿದೆ, ರೆಸೊನೇಟ್ ಆಗಿದೆ ಅಂದರೆ ಖಂಡಿತವಾಗಿಯೂ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.